ಅಲ್ಲ, 4 ಗಂಟೆ ಆಗಕ್ಕೆ ಬಂದ್ರುವೆ ಮನೆಗೆ ತಿರುಗಿ ನೋಡಲಿಲ್ಲ.
ಏನು ನಿಂಗಿ ಅವರು ಆರಾಮಾಗಿ ಕುತ್ಕೊಬಿಟ್ಟವ್ರೆ?
ಸುಮ್ಮನೆ ಕಡ್ದೊಂಟೋಗ್ಬಿಡು, ನನ್ನ ಕೈಲಿ ಏನೇನೋ ಅನ್ನಿಸ್ಕೋಬೇಡ.
ಓಹೋಹೋ, ಯಾಕೋ ಬಡ್ಡಿ ಗರ್ಮ ಆಗಿದೆಯಾ ಹಿಂಗೆ?
ಥೂ ನೀನು ಹೆಣ ಬೇಡ, ಥೂ ನೀನು ಅಪ್ಪ ಮಾಡ. ನೀನೊಬ್ಬ ಗಣಸ್ಲಾ? ನೀನೇನು ಒಬ್ಬ ಗಣಸ ನೀನು?
ಯಾಕಮ್ಮಿ, ನಾನೇನು ಮಾಡಿದೆ ನಿಂಗೆ?
ಲೋ ನನ್ನ ಆಡ್ಕೊಳ್ಳೆ, ನಿನ್ನ ಹೆಣ ಬೀಳ. ನೀನು ಸರಿಯಾಗಿದ್ರೆ ನಾನು ಯಾಕೆ ಹಿಂಗೆ ಆಗ್ಬೇಕಾಗಿತ್ತು? ನಾನು ಯಾಕೆ ಹಿಂಗೆ ಆಗ್ಬೇಕಾಗಿತ್ತು ಹೇಳು? ನೀನೊಬ್ಬ ಸರಿಯಾಗಿದ್ರೆ ಯಾರು ಈ ಮನೇಲಿ ಉಂಡ್ರಾ ಬುಟ್ರಾ ಅನ್ನೋರು ಯಾರೂ ಇಲ್ಲ. ಅವ್ರವ್ರ ಪಾಡ್ಗೆ ಅವ್ರವ್ರಿಗೆ ಇಷ್ಟ ಬಂದಿತ್ತ ಕರ್ದೋಗವ್ರೆ. ಮನೇಲಿ ಏನಾಯ್ತು ಏನು ಬಿಡ್ತು ಅಂತ ಒಂಚೂರಾರ ತಿಳ್ಕೊಂಡಿದ್ದಿಲ್ಲ ನೀನು. ಎಲ್ಲಿಗೆ ಹೋಗಿದೆ ಇಷ್ಟೊತ್ತು ಕಂಟ?
ನಿಮ್ಮ ಮಗುನ್ ಹಾಕ್ತೀನಿ ನೋಡು ತಲೆ ಮೇಲೆ, ನೆಟ್ಟಗೆ ಮಾತಾಡು. ಮೊದಲು ಗಂಡ ಅನ್ನೋದು ಮರ್ಯಾದೆ ಕೊಡೋದು ಕಲಿ, ಬಾಯ್ ಬಡ್ಕಿ ತಂದು.
ಹ್ಞೂಕಂದ್ಲಾ, ಹ್ಞೂ ನಾನೇ ಬಾಯ್ ಬಡ್ಕಿ. ಊರ್ ಜನ ಎಲ್ಲ ಅಂತ ಐತೆ, ನಿಂಗಮ್ಮ ಬಾಯ್ ಬಡ್ಕಿ, ನಿಂಗಮ್ಮ ಬಾಯ್ ಬಡ್ಕಿ ಅಂತ. ನೀನು ಒಬ್ಬ ಕಡಿಮೆ ಆಗಿದೆ ನೋಡಿ ಇವಾಗ ನನ್ನ ಬಾಯ್ ಬಡ್ಕಿ ಅನ್ನಕ್ಕೆ. ಅಲ್ಲ ಕನ್ಲಾ, ಇವಾಗ್ಲಾದ್ರೂ ಕೇಳ್ತಾ ಇದೀಯ ನೋಡು, ನಿನ್ನ ಮಗನು ಸೊಸೆನುವೆ ನನಗೆ ಊಟ ಇತ್ತಂಗೆ ಹೋಗೋರೆಲ್ಲ ಅವ್ರ ಅಪ್ಪನ ಮನೆಗೆ.
ಇಕ್ಕ ಉಣ್ಣಮ್ಮಿ, ಮಾಡ್ಬಿಟ್ಟು ಹೋಗೋಳ್ ತಾನೆ. ಹೋಗಿ ಇಕ್ಕ ಉಣ್ಣು, ಏನಾಗ್ಬಿಡ್ತದ ಉಂಡ್ರೆ?
ಓಹೋ, ಇದ್ಯಾಕ್ರವ್ವ ಹಿಂಗೆ ಕಿರ್ಚಾಡ್ತಾ ಇದೀರಲ್ಲ?
ನೋಡ್ಸಾಕಮ್ಮ, ಹೊಲ್ತಕ್ಕೆ ಹೋಗ್ಬಿಟ್ಟು ಇವಾಗ ಬಂದೀವ್ನಿ. ಬಂದ ತಕ್ಷಣ ಇವಳು ನನ್ನ ಜೊತೆ ಕ್ಯಾತೆ ಆಡ್ತಾವಳಲ್ಲ, ಇವಳಿಗೆ ಯಾವ್ದ್ರಲ್ಲಿ ಹೊಡಿಬೇಕು ಹೇಳು.
ಅಯ್ಯೋ, ಯಾಕೆ ನಿಂಗೆ ಹಿಂಗೆ ಆಡ್ತಾದಿ, ಯಾಕೆ ಹಿಂಗೆ ಆಡ್ತಾದಿ ಅಂತ? ಅಲ್ಲ ಕಣ್ ಸಾಕಮ್ಮ, ಇವರು ಬೆಳಗ್ಗೆ ಹೋಗಿರೋರು ಇನ್ನೂ ಮನೆಗೆ ಬಂದಿಲ್ಲ ಕಣ್ಣೆ ಸಾಕಮ್ಮ. ಒಂದು ಮಾತು ಒಯ್ತೀನಿ ಅಂತಲೇ ಹೇಳ್ಬಿಟ್ಟು ಹೋಗಿಲ್ಲ ನನಗೆ. ಇವ್ನು ಬಂದಲ್ಲ ನನ್ನ ಗಂಡ, ನಾನು ಒಂದು ಮಾತು ಎಲ್ಲಿಗೋದ್ರು ಏನು ಬಿಟ್ರು ಅಂತ ಒಂದು ಮಾತು ನಾನು ಕೇಳ್ತಾ ಇಲ್ವಲ್ಲ ಸಾಕಮ್ಮ. ಅಲ್ಲ ಕಂದ್ರಾಮಪ್ಪ, ನಿನ್ನ ಮಗನುವೆ ನಿನ್ನ ಸೊಸೆನುವೆ ಮನೇಲಿ ಒಂದು ಮಾತು ಹೇಳ್ಬಿಟ್ಟು ಹೋಗ್ಬೇಕಲ್ವಾ? ಹಂಗೆ ಕರ್ದೋಗವ್ರಲ್ಲ. ಕೇಳಮ್ಮ, ನೀನೇ ಕೇಳಮ್ಮ, ಕರೆಕ್ಟಾಗಿ ಕೇಳ್ತಾ ಅದಕ್ಕಂತೆ.
ಅಯ್ಯೋ, ಯಾರು ಕೇಳಿಲ್ಲ ಸಾಕಮ್ಮ, ರಾತ್ರಿನೇ ಕೇಳ್ಬಿಟ್ಟು ಹೋದ್ಲಲ್ಲ, ರಾತ್ರಿನೇ ಕೇಳಿದ್ಲು. ಹಿಂಗೆ ನಮ್ಮ ಅಪ್ಪನ ನೋಡ್ಕೊಬತ್ತೀನಿ ಅಂತ ಇವಳು ಊಟ ಮಾಡ್ತಿರ್ಬೇಕಾದ್ರೆ ಹೇಳಿದ್ಲಲ್ಲ, ಇನ್ನೇನು ಕೇಳ್ತಾಳ ಅವಳು?
ಕೇಳಿದ್ಲು ಕೇಳಿದ್ಲು, ಒಸಿ ಒಂದು ಕೇಳಿಲ್ಲ ಕಂತಾಗೋ. ಕಣಮ್ಮ, ರಾತ್ರಿ ಹೋಗ್ಬಿಟ್ಟು ಊರಿಗೆ ಹೋಗ್ಬಿಟ್ಟು ನಮ್ಮ ಅಪ್ಪ ನೋಡ್ಕೊಬತ್ತೀನಿ ಅಂದ್ಲು ಕಣಮ್ಮ. ಇಷ್ಟೇ ಕಣಮ್ಮ ಅಂದಿದ್ದವಳು. ನಾನು ಏನಾರು ಹೋಗು ಅಂದಿದ್ನೋ ಬಿಡು ಅಂದಿದ್ನೋ? ಇವಳು ಸರಿಯಾಗಿರೋಳಾಗಿದ್ರೆ ಬೆಳಗ್ಗೆ ಹೋಗ್ಬೇಕಾದ್ರೆ ಹೊಲ್ತಕ್ ಬಂದ್ಬಿಟ್ಟು ಒಯ್ತೀನಿ ಅಂತ ಒಂದು ಮಾತು ಹೇಳಕ್ಕಾಯ್ತಿತ್ತಿಲ್ವ ಇವಳು ನನಗೆ?
ಹೋಗ್ಬಡ್ಡಿ ಹೋಗು, ನಿನ್ನಂಗೆ ಯಾವಳಾದ್ರೂ ಹಾಡ್ಗಿಟ್ಬಿಟ್ಟವಳು.
ಥೂ ನನ್ನ ಹಾಡ್ಕಳ್ನೆ, ಥೂ ನೀನು ಅಪ್ಪ ಮಾಡ್ಬಿಟ್ಪರ. ನೀನು ಸರಿಯಾಗಿದ್ರೆ ನನ್ಗೆ ಯಾಕ್ಲ ಈ ಗತಿ ಬತ್ತಿತ್ತು? ನೀನು ಸರಿಯಾಗಿದ್ರೆ ನನ್ಗೆ ಯಾಕೆ ಈ ಗತಿ ಬತ್ತಿತ್ತು ಹೇಳು? ಸುಮ್ಮನಿರು, ಇಕ್ಕಿಸ್ತಾರೆ ಇಕ್ಕಿಸ್ತಾರೆ, ಹಿಂಗೆ ಆಡುವೆ. ಸೊಸೆ ಸೊಸೆ ಅಂತ ಬೀಗ್ಬೇಡ ಬೀಗ್ಬೇಡ ಅಂತೀನಿ, ಬೀಗಿ ಬೀಗಿ ವಾಲೆ ಕಳ್ಕತಾನೆ. ಎಷ್ಟು ದಿನ ಆಡ್ತಿ ಆಡು ಆಡು ನನ್ನ ಮಗನೇ, ಈ ನಿಂಗ ಮನೆ ಗತಿ ಕಂತ ಹಿಂಗೆ ಯಾವಾಗ್ಲೂ.
ಈ ಮುಂಡೆಗೆ ದಯ್ಯಗಿಯ ಹಿಡ್ಕೊಬಿಟ್ಟೈತೆ, ಅದ್ಕಿಂಗೆ ಆಡ್ತಾವಳೆ. ಎದ್ ನಡಿ, ಟೀ ಮಾಡಿ ಕೊಡೋ ಒಂದು ಲೋಟ ಬಾ.
ಬಾ ಮಾಡಿ ಕೊಡ್ತೀನಿ, ಟೀ ಕುಡಿವೆ. ನಾನೇ ಬೆಳಗ್ಗೆಯಿಂದ ಊಟ ಮಾಡಿ ನಾನು ಕೂತೀವಿ, ಇವನು ಟೀ ಮಾಡಿ ಕೊಡ್ತೀನಿ ಟೀಯ.
ಹೋಗಿಕ್ಕ ಉಣ್ಣು, ಮಾಡ್ಬಿಟ್ಟು ಹೋಗೋಳಲ್ಲ.
ಅವಳು ದೊಡ್ಡ ಮನ್ಸ್ಕಿತಿ ಮಾಡಿ ಮಾಡ್ಬಿಟ್ಟು ಹೋಗೋಳೆ ಅಂತ ಇಕ್ಕ ಉಣ್ತೀನಿ. ಇಕ್ಕೊಂಡು ಹೆಂಗೆ ಅಂತ ನೋಡಿಲ್ಲ, ಇಕ್ಕ ಉಣ್ತೀನಿ. ಅಲ್ಲ ಹೇಳ್ಬಿಟ್ಟು ಹೋಗಿಲ್ವಲ್ಲ ಅಂತ ಒಂದು ಮಾತು ಅವ್ರನ್ನ ಕೇಳ್ತಾ ಇದೀಯ ನೋಡು, ಒಂದು ಮಾತು ಬೈತಾ ಇದೀಯಾ ನನಗೆ ಬಂದನ್ ಬೈಯಕ್ಕೆ.
ಥೂ, ಮನೆಗೆ ಬಂದರೆ ನೆಮ್ಮದಿನೇ ಇಲ್ಲ ಇವಳ ಹತ್ರ ಕಣಪ್ಪ. ಇವಳು ಯಾವಾಗ ಕಟ್ಕೊಂಡು ಆವಾಗ್ಲಿಂದ ಇದೇ ಗೋಳು ನನಗೆ, ನೆಮ್ಮದಿನೇ ಇಲ್ಲ.
ಲೋ ಕುತ್ಕಲ್ಲ ಸುಮ್ಮನೆ, ನಾನು ಬಂದಮೇಲೆ ನೀನು ಚೆನ್ನಾಗಿರೋದಕ್ಕಂತೆ. ನಿನ್ನ ನೆಮ್ಮದಿಯ ನಾನು ಒಸಿಯನ್ ಕಂಡಿಲ್ಲ ಕಣ್, ಕೂತ್ಕಲ್ಲ ಅಲ್ಲಿ ಸುಮ್ಮನೆ. ಊಟಕ್ಕೆ ಊಟಕ್ಕೆ ಗತಿ ಇದ್ದಿತ್ತಿಲ್ಲ ಕಣಮ್ಮ ಇವ್ರಿಗೆ, ನಾನು ಬಂದ್ಮೇಲೆ ಇವ್ರು ಚೆನ್ನಾಗಿರೋದು. ಸುಳ್ಳು ಹೇಳಿ ನಮ್ಮ ಅಪ್ಪಂಗೆ ಸುಳ್ಳು ಹೇಳಿ ನಾನು ಮದುವೆ ಮಾಡ್ಕೊಂಡ. ಇವ್ರ ಮುಂಡೆ ಇವ್ರ ಮುಂಡೆ ಇವ್ರ ಅಪ್ಪ ಅವನೆಲ್ಲ ಎಲ್ಲ ಸುಳ್ಳು ಹೇಳಿ ನನ್ನ ಮದುವೆ ಮಾಡೋದು ಇವನಿಗೆ, ಇಂಥ ಲೋಫರ್ ನನ್ನ ಮಗಂಗೆ.
ಓಹೋ, ಇವಳೇನು ತ್ರಿಪುರ ಸುಂದರಿ ಅಂತ ಇವಳನ್ನ ಸುಳ್ಳು ಹೇಳ್ಬಿಟ್ಟು ಮದುವೆ ಆದೆ, ಭಾರಿ ಸುಂದರಿ ಅಂತ. ಕುತ್ಕಮ್ಮಿ ಅಲ್ಲಿ ಸುಮ್ಮನೆ.
ಲೋ ಲೋ ನಡಿ ನಡಿ ಕಂಡಿನ ಕಂತಿಂದ.
ಥೂ ಲೋಪರ್ ಬಡ್ಡಿ, ಮೊದಲು ಗಂಡಂಗೆ ಮರ್ಯಾದೆ ಕೊಡೋದು ಕಲಿ.
ಲೋ, ನಿನಗೆ ಮರ್ಯಾದೆ ಹೆಚ್ಚು. ಇವಾಗ ಕೊಡ್ತಾ ಇದೀನಿಲ್ಲ, ಆ ಮರ್ಯಾದೆನೇ ಹೆಚ್ಚು. ನಿಂಗೆ ಕೊಟ್ಟಿರೋ ಮರ್ಯಾದೆನ ಫಸ್ಟು ಉಳಿಸ್ಕೊಳ್ಳೋದು ಕಲಿ. ಲೋ, ನೀನು ಸರಿಯಾಗಿದ್ರೆ ನನ್ನ ಮನೆ ಚೆನ್ನಾಗಿರೋದು ಕನ್ಲಾ, ನನ್ನ ಮನೆ ಚೆನ್ನಾಗಿರೋದು. ಅಲ್ಲ ಕನ್ಲಾ, ಬೇರೆ ಆಗದ ಬಾ ಅಂದ್ರೂ ಬರಕಿಲ್ಲ. ನನ್ನ ಮಗಳು ಬೌನ್ಸರ್ ಯಾರು ಹೇಳು? ನನ್ನ ಮಗಳು ಬೌನ್ಸರು. ಒಂದು ತಿಂಗಳಾಯ್ತಲ್ಲ ನನ್ನ ಮಗಳು ಮನೆಗೆ ಹೋಗಿ, ಯಾವನಾದ್ರೂ ಹೋಗಿ ನೋಡ್ಕೊ ಬಂದಿದ್ಯಾ? ನೀನು ಹೋಗಿದ್ಯೋ, ನಿನ್ನ ಮಗ ಹೋಗೋನೋ? ನನ್ನ ಮಗಳು ಮನೆಗೆ ಒಂದಿನ ನಾನು ತಿರುಗಿ ನೋಡಿದ್ದೀರಾ ನೀವು?
ಅಯ್ಯೋ ಸಾಕಮ್ಮ, ಈ ಬಡ್ಡಿ ಆಡ್ತಾಳೆ ನಡಿ, ನಿಂಗೆ ಮಾಡಕ್ಕೆ ಭಂಗ ಇಲ್ವಾ? ಈಗ 15 ದಿನದಲ್ಲಿ ನನ್ನ ಮಗಳು ಮನೆಗೆ ಹೋಗ್ಬಿಟ್ಟು ನನ್ನ ಮಗ ಒಂದು ಕೊನೆ ಬಾಳೆಹಣ್ಣು ಕೊಟ್ಬಿಟ್ಟು ಬಂದವನೆ. ಇನ್ನೇನು ಮಾಡ್ತಾನೆ ಸಾಕಮ್ಮ? ಅವನಿಗೂ ಮಕ್ಳಿಲ್ವಾ? ಅವಳನ್ನೇ ನೋಡ್ತಾ ಕುತ್ಕೊಳಕ್ಕಾಗದ?
ನನ್ನ ಮಗಳನ್ನ ಹಾಳು ಮನೆ ಕೊಂಪೆಗೆ ಹೋಗಿ ತುರುಕ್ಬಿಟ್ರು. ಅವ್ನ ಕಷ್ಟ ಸುಖ ನೋಡೋರು ಯಾರೂ ಇಲ್ಲ. ಅವ್ರ ಅಪ್ಪನ ಮನೆಗಾದ್ರೆ ವಾರ ವಾರಕ್ಕೂ ಹೋಗಕ್ಕಾಯ್ತದೆ, ನನ್ನ ಮಗಳು ಮನೆಗೆ ಹೋಗಕ್ಕಾಯ್ತಿಲ್ಲ ಇವ್ರಿಗೆ.
ಹೊಟ್ಟೆ ಉರಿ ಮುಂಡೆ, ಹೊಟ್ಟೆ ಉರಿ ಬಂದು ಸೈತಾವಳೆ. ಸೈ ಸೈ ಹಿಂಗೆಯ. ತೂ, ಮನೆಗೆ ಬಂದರೆ ಒಂಚೂರು ನೆಮ್ಮದಿ ಕೊಟ್ಟಳ ಮುಂಡೆ. ಒಂದು ಅರ್ಧ ಗಂಟೆ ಮನೆ ಕಳದ ಅಂತ ಬಂದೆ ಕಣಪ್ಪ. ಇವಳ ಹತ್ರ ಅಯ್ಯವ್ವ, ಮನೆ ಕಳಗ್ ಬಿಟ್ಟಾಳ ಇವಳು.
ಅಯ್ಯೋ, ಯಾಕೆ ಮಗ, ನಿನ್ ಗಂಡನ ಜೊತೆ ಹಂಗೆ ಜಗಳಕ್ಕೆ ಹೋದಲ್ಲ, ಅವನೇನು ಮಾಡ್ತಾನೆ? ಸಾಕಮ್ಮ, ಹೆಂಗೆ ಮಾತಾಡೋನು? ನಾನಿಲ್ಲನೇ ಎಲ್ಲಾನು ಇವಳು ಸೊಸೆನೇ ಇವನಿಗೆ ಮಾಡಾಕ್ಬಿಡ್ತಾಳಂತೆ. ಈ ನಿಂಗೆ ಇಲ್ದಾನೆ ಏನು ಗತಿ ಏನಾಯ್ತದೆ ಅಂತ ಏನು ಗೊತ್ತಿಲ್ಲ. ಸೊಸೆ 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 ಅಂತ ಬೀಗ್ತಾನೆ. ನನ್ನ ಭಯಕ್ಕೆ ಕಣಮ್ಮ ಇವನು ಮಾಡ್ತಿರೋದವಳು. ನನ್ನ ಭಯಕ್ಕೆ, ನನ್ನ ಭಯ ಇಲ್ಲ ಅಂದಿರಿ ಇವನ್ನ ಯಾವತ್ತೊಂದು ಮೂಲೆಗೆ ಎಸ್ತಿರೋಳು. ಆದ್ರೂ ಇವನಿಗೆ ಒಂಚೂರು ಗೊತ್ತಾಯ್ಕಿಲ್ಲ ಕಣ್ ಸಾಕಮ್ಮ. ಯಾವಾಗ ಬುದ್ಧಿ ಕಲಿತಾನೆ ಏನೋ ಗೊತ್ತಿಲ್ಲ. ಇನ್ನೂ ಬಂದಿಲ್ವ ಹಂಗಾದ್ರೆ? ಇನ್ನೂ ಬಂದಿಲ್ವನೇ ಸೊಸೆ ಮಗ ಇಷ್ಟೊತ್ತಾದ್ರೂ? ಬಂದಿಲ್ಲ ಕಣಮ್ಮ, ಇನ್ನೂ ಬಂದಿಲ್ಲ. ಸರಿ ಬಿಡು, ಅವರು ಸರಿಯಾದರು.